ವೈಟ್ ಹೇರ್ಸ್ ಆಗ್ತಿದೆ ಅಂದ ತಕ್ಷಣ ಒಂದು ನಮ್ಮ ತಲೆಗೆ ಬರುವಂಥದ್ದು ವೈಟ್ ಹೇರ್ಸನ್ನು ಕವರ್ ಮಾಡ್ಕೊಂಡ್ಬಿಡ್ಬೇಕು, ತಕ್ಷಣದಲ್ಲೇ ಅದನ್ನು ಕಪ್ಪಾಗಿಸ್ಕೊಂಡ್ಬಿಡ್ಬೇಕು. ಅದಕ್ಕೆ ನಾವು ಏನು ಸರಳವಾಗಿರುವಂಥ ಉಪಾಯವನ್ನು ಕಂಡುಕೊಂಡಿದ್ದೀವಿ ಅಂದರೆ ಅದು ಕೆಮಿಕಲ್ ಡೈಗಳನ್ನು ಅಪ್ಲೈ ಮಾಡ್ಕೊಂಬಿಡೋದು. ಒಂದು ಹತ್ತು ಹದಿನೈದು ನಿಮಿಷದಲ್ಲೇ ಅದನ್ನು ಕವರ್ ಮಾಡಿಬಿಡತ್ತೆ, ಕಪ್ಪಾಗಿಸ್ಬಿಡತ್ತೆ. ಆದರೆ ಖಂಡಿತವಾಗ್ಲೂ ಈ ರೀತಿ ಕೆಮಿಕಲ್ ಡೈಗಳನ್ನು ನಾವು ಪದೇ ಪದೇ ಬಳಸ್ತಾ ಹೋದರೆ ಕೂದಲು ಇನ್ನಷ್ಟು ಬಿಳಿಯಾಗಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ಸಾಕಷ್ಟು ಕೂದಲು ಉದುರತ್ತೆ, ಬೆಳವಣಿಗೆ ಕಡಿಮೆ ಆಗುತ್ತೆ, ಸ್ಕಿನ್ ಅಲರ್ಜಿ ಕೂಡ ಆಗಲಿಕ್ಕೆ ಶುರು ಆಗುತ್ತೆ. ಖಂಡಿತವಾಗ್ಲೂ ನಿಮಗೆ ವೈಟ್ ಹೇರ್ಸ್ ಆಗ್ತಿದೆ ಅಥವಾ ಸಾಕಷ್ಟು ಆಗೋಗಿದೆ, ತುಂಬ ಕಡಿಮೆ ಏಜ್ಗೆ ನಮಗೆ ತುಂಬಾ ವೈಟ್ ಹೇರ್ಸ್ ಆಗಲಿಕ್ಕೆ ಶುರುವಾಗಿದೆ ಅಂದರೆ ಈ ಒಂದು ಆಯಿಲನ್ನು ನೀವು ಕೂಡ ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ಹಂಡ್ರೆಡ್ ಪರ್ಸೆಂಟ್ ಆದಂಥ ರಿಸಲ್ಟನ್ನು ಇದು ನೀಡುತ್ತೆ. ತುಂಬ ಬೇಗನೆ ನಿಮ್ಮ ವೈಟ್ ಹೇರ್ಸ್ ಏನಿರುತ್ತೆ ಅದು ಕಪ್ಪಾಗಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ಆಗುವಂಥದ್ದು ತುಂಬ ಕಡಿಮೆ ಆಗ್ತಾ ಬರುತ್ತೆ. ಜೊತೆಗೆ ಗ್ರೋತ್ಗೂ ಕೂಡ ತುಂಬಾ ಒಳ್ಳೆಯದು ಈ ಒಂದು ಹೇರ್ ಆಯಿಲು. ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಯೂಸ್ ಆಗುತ್ತೆ. ಹಾಗಾದರೆ ತಡ ಮಾಡ್ದೇನೆ ವಿಡಿಯೋನ ಶುರು ಮಾಡೋಣ. ಈ ಒಂದು ಮ್ಯಾಜಿಕಲ್ ಹೇರ್ ಆಯಿಲನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಬಾದಾಮಿನ ತೊಗೊಂಡಿದ್ದೀನಿ. ಒಂದು ಎಂಟು ಬಾದಾಮಿನ ನಾನಿಲ್ಲಿ ತೊಗೊಂಡಿದ್ದೀನಿ. ಇದರಲ್ಲಿ ತುಂಬ ಹೇರಳವಾಗಿ ವಿಟಮಿನ್ ಸಿ ಇರುತ್ತೆ, ಐರನ್ ಇರುತ್ತೆ, ಕ್ಯಾಲ್ಶಿಯಮ್ ಇರುತ್ತೆ. ಇದು ನಮ್ಮ ಕೂದಲಿನ ಬೆಳವಣಿಗೆಯನ್ನು ಹೆಚ್ಚಿಸಲಿಕ್ಕೆ ಹೆಲ್ಪ್ ಆಗುತ್ತೆ, ಉದುರೋದನ್ನು ತಡೆಗಟ್ಟುತ್ತೆ. ಜೊತೆಗೇ ತುಂಬ ಬೇಗನೆ ಏನು ವೈಟ್ ಹೇರ್ಸ್ ಆಗ್ತಾ ಇರುತ್ತೆ ಆ ಒಂದು ಸಮಸ್ಯೆಯ ನಿವಾರಣೆಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು ಈ ಒಂದು ಬಾದಾಮಿ. ಇದರಲ್ಲಿ ತುಂಬ ಹೇರಳವಾಗಿ ಆ್ಯಂಟಿ ಆಕ್ಸಿಡೆಂಟ್ ಕೂಡ ಇರುತ್ತೆ. ಇದು ನಮ್ಮ ಕೂದಲಿಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಇನ್ನು ಈ ಒಂದು ಬಾದಾಮಿ ಬಳಸೋದ್ರಿಂದ ನಮ್ಮ ಕೂದಲಲ್ಲಿ ಮೆಲಾನಿನ್ ಪ್ರೊಡಕ್ಷನ್ನು ಇಂಪ್ರೂವ್ ಆಗ್ತಾ ಹೋಗುತ್ತೆ, ಹೆಚ್ಚಾಗಲಿಕ್ಕೆ ಶುರುವಾಗುತ್ತೆ. ಇದರಿಂದ ನಮ್ಮ ಕೂದಲು ನ್ಯಾಚುರಲ್ ಆಗಿ ಕಪ್ಪಾಗ್ತಾ ಬರುತ್ತೆ. ಏನು ವೈಟ್ ಆಗಿರುತ್ತೆ ಅದು ಸಹಿತವಾಗಿ ಕಪ್ಪಾಗುತ್ತೆ. ಜೊತೆಗೆ ಬೆಳೆಯುವಂಥದ್ದು ಕೂಡ ಕಪ್ಪಾಗಿಯೇ ಬೆಳೀತಾ ಹೋಗುತ್ತೆ. ನೋಡಿ, ನಾನು ತೊಗೊಂಡಿರುವಂಥ ಈ ಒಂದು ಬಾದಾಮಿಗಳನ್ನು ಈ ರೀತಿ ಕಪ್ಪಾಗೋವರೆಗೂ ನಾನು ಬಿಸಿ ಮಾಡ್ಕೋತಾ ಇದ್ದೀನಿ. ಐರನ್ ತವ ಇತ್ತು ಅಂದರೆ ಅದರಲ್ಲಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಮಾಮೂಲಿ ಯಾವ ಒಂದು ತವ ಇರುತ್ತೋ ಅದರಲ್ಲಿ ನೀವು ಇದನ್ನು ಈ ರೀತಿ ಕಲರ್ ಚೇಂಜ್ ಆಗೋವರೆಗೂ ಬಿಸಿ ಮಾಡ್ಕೊಳ್ಳಿ. ಇದು ಕಲರ್ ಚೇಂಜ್ ಆಗಿದೆ. ಈ ಸಮಯದಲ್ಲಿ ನಾನು ಇದನ್ನು ಒಂದು ಕುಟಾಣಿಲಿ ಹಾಕ್ಬಿಟ್ಟು ಕುಟ್ಕೋತಾ ಇದ್ದೀನಿ. ನಾನಿಲ್ಲಿ ಕಡಿಮೆ ಪ್ರಮಾಣದಲ್ಲಿ ಮಾಡ್ಕೋತಾ ಇರೋದ್ರಿಂದ ಈ ರೀತಿ ಕುಟ್ಟಿ ಪೌಡರ್ ಮಾಡ್ಕೋತಾ ಇದ್ದೀನಿ. ನೀವು ಜಾಸ್ತಿ ಬಾದಾಮಿ ತೊಗೊಂಡು ನಾವು ಪೌಡರ್ ಮಾಡಿ ಇಟ್ಕೋತೀವಿ ಅಂದರೆ ಅಥವಾ ಎಣ್ಣೆಯನ್ನು ರೆಡಿ ಮಾಡ್ಕೋತೀವಿ ಅಂದರೆ ಅದನ್ನು ನೀವು ಒಂದು ಮಿಕ್ಸಿನಲ್ಲಿ ಹಾಕ್ಕೊಂಡು ಕೂಡ ಈ ರೀತಿ ಪೌಡರ್ ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಇದನ್ನು ಕುಟ್ಟುತ್ತಿದ್ದಾಗೇ ಇದರಲ್ಲಿ ನ್ಯಾಚುರಲ್ ಆಯಿಲ್ ಏನಿರುತ್ತೆ ಅದು ನೋಡಿ ಈ ರೀತಿ ಕೈಗೆ ಅಂಟಲಿಕ್ಕೆ ಶುರುವಾಗಿದೆ. ಅಂದರೆ ಬಾದಾಮಿನಲ್ಲಿ ಇರುವಂಥ ನ್ಯಾಚುರಲ್ ಆಯಿಲು ನಮಗೆ ಕಾಣ್ತಾ ಇದೆ ಅಂತಲೇ ಹೇಳ್ಬೋದು. ಇದು ನಮ್ಮ ಕೂದಲಿಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ, ಸಾಕಷ್ಟು ಎಣ್ಣೆಯ ಅಂಶ ಈ ಒಂದು ಮಿಶ್ರಣದೊಟ್ಟಿಗೆ ನಮಗೆ ಬಂದಿದೆ ಅಂತಲೇ ಹೇಳ್ಬೋದು. ಬಾದಾಮಿಯನ್ನು ಬಳಸ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಅನ್ನುವಂಥದ್ದು ಇರೋದಿಲ್ಲ. ಜೊತೆಗೆ ಇದು ನ್ಯಾಚುರಲ್ ಆಗಿ ನಮ್ಮ ಕೂದಲನ್ನು ಕಪ್ಪಾಗಿಸ್ಲಿಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ವಿಧಾನ. ಈ ಒಂದು ಆಯಿಲನ್ನು ನಾನಿಲ್ಲಿ ಕೈಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಒಂದು ಕಲರನ್ನು ಕೊಡ್ತಾ ಇದೆ, ಎಷ್ಟು ಒಂದು ಬಣ್ಣ ಕಪ್ಪಾಗಲಿಕ್ಕೆ ಶುರುವಾಗಿದೆ ಅಂತ ನೀವು ನೋಡ್ಬೋದು. ಇಲ್ಲಿ ಈ ಒಂದು ಮಿಶ್ರಣವನ್ನು ನಾವು ನಮ್ಮ ಕೂದಲಿಗೆ ಅಪ್ಲೈ ಮಾಡೋದ್ರಿಂದ ನಮ್ಮ ಕೂದಲು ನ್ಯಾಚುರಲ್ ಆಗಿ ಕಪ್ಪಾಗಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ಡ್ಯಾಮೇಜ್ ಇರುತ್ತೆ ಅಥವಾ ತುಂಬ ಒರಟಾಗಿರುತ್ತೆ, ಶೈನ್ ಇರೋದಿಲ್ಲ ಅಂಥ ಒಂದು ಕೂದಲು ಕೂಡ ತುಂಬ ಸಾಫ್ಟ್ ಆಗುತ್ತೆ, ಇನ್ಸ್ಟೆಂಟಾಗಿ ಹೊಳಪನ್ನು ಪಡೆಯುತ್ತೆ. ಜೊತೆಗೆ ತುಂಬ ಸಾಫ್ಟ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಒಂದು ಕೂದಲಿನ ಡ್ಯಾಮೇಜ್ ಏನಿರುತ್ತೆ ಅದು ಸಹಿತವಾಗಿ ಕಡಿಮೆ ಆಗಿ ಕೂದಲು ಬುಡದಿಂದಲೇ ಕಪ್ಪಾಗಲಿಕ್ಕೆ ಶುರುವಾಗುತ್ತೆ. ಇನ್ನು ಈ ಒಂದು ಮಿಶ್ರಣವನ್ನು ಒಂದು ಬೌಲಿಗೆ ಹಾಕ್ಕೊಂಡಾದಮೇಲೆ ಇದನ್ನು ಎಣ್ಣೆಯೊಟ್ಟಿಗೆ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಹರಳೆಣ್ಣೆ ತೊಗೋತಾ ಇದ್ದೀನಿ, ಕ್ಯಾಸ್ಟರ್ ಆಯಿಲ್ ನಾನಿಲ್ಲಿ ಬಳಸ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಈ ಒಂದು ಹರಳೆಣ್ಣೆಯನ್ನು ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಿತ್ತು ಅಂದರೆ ಕೊಬ್ಬರಿ ಎಣ್ಣೆ ಸಹಿತವಾಗಿ ಸೇರಿಸ್ಕೋಬೋದು. ಆದರೆ ಹರಳೆಣ್ಣೆ ಇದು ಸಹಿತವಾಗಿ ನಮ್ಮ ಕೂದಲನ್ನು ಕಪ್ಪಾಗಿಸ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಕೂದಲು ಸಮೃದ್ಧಿಯಾಗಿ ಬುಡದಿಂದಲೇ ಗಟ್ಟಿಯಾಗಿ ದಟ್ಟವಾಗಿ ಉದ್ದವಾಗಿ ಕಪ್ಪಾಗಿ ಬೆಳೀಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸಾಕಷ್ಟು ಉಪಯೋಗವನ್ನು ಇದು ನಮ್ಮ ಕೂದಲಿಗೆ ನೀಡುತ್ತೆ. ತುಂಬ ಹೇರ್ ಫಾಲ್ ಆಗ್ತಾ ಇದ್ದರೆ ಅದನ್ನು ಕಡಿಮೆ ಮಾಡುತ್ತೆ, ಗ್ರೋತನ್ನು ಇಂಪ್ರೂವ್ ಮಾಡುತ್ತೆ. ಜೊತೆಗೆ ತುಂಬ ಚಿಕ್ಕ ವಯಸ್ಸಿಗೆ ಏನು ವೈಟ್ ಹೇರ್ಸ್ ಆಗ್ತಾ ಇರುತ್ತೆ ಅದು ಆಗದಂತೆ ತಡೆಗಟ್ಕೋಬೇಕು ಅಂದರೆ ಆಗಾಗ ನಾವು ಹರಳೆಣ್ಣೆ ಹಚ್ಕೊಳ್ಳೋದ್ರಿಂದ ಇದು ಖಂಡಿತವಾಗ್ಲೂ ಸಾಧ್ಯ ಆಗುತ್ತೆ. ಯಾಕಂದರೆ ಅಷ್ಟು ಒಂದು ಪೋಷಕಾಂಶಗಳನ್ನು ಇದು ಒಳಗೊಂಡಿರತ್ತೆ ಹರಳೆಣ್ಣೆ. ನೋಡಿ, ನಾನು ಹರಳೆಣ್ಣೆ ಹಾಕಾದ್ಮೇಲೆ ಈ ಒಂದು ಮಿಶ್ರಣವನ್ನು ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ನಮ್ಮ ಈ ಒಂದು ಈ ಒಂದು ಆಯಿಲು ರೆಡಿಯಾಗಿದೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀವು ಈ ಒಂದು ಮಿಶ್ರಣವನ್ನು ರಾತ್ರಿ ಮಲಗುವಂಥ ಸಮಯದಲ್ಲಿ ಕೂದಲಿನ ಬುಡಕ್ಕೆ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಅಥವಾ ನಾವು ಬೆಳಗ್ಗೆ ತಲೆ ಸ್ನಾನಕ್ಕೂ ಮುಂಚೆ ಹಚ್ಕೋತೀವಿ ಅಂದರೆ ಒಂದು ಎರಡು ಮೂರು ಗಂಟೆ ಮೊದಲು ಹಚ್ಕೊಂಡು ಅದಾದ ನಂತರ ತಲೆ ಸ್ನಾನವನ್ನು ಮಾಡ್ಕೊಳ್ಳಿ. ರಾತ್ರಿ ಹಚ್ಕೊಂಡ್ರೆ ನೀವು ಬೆಳಗ್ಗೆ ತಲೆ ಸ್ನಾನ ಮಾಡ್ಕೊಳ್ಳೋದಕ್ಕೆ ತುಂಬ ಸುಲಭ ಆಗುತ್ತೆ. ಅಂದರೆ ರಾತ್ರಿ ಪೂರ ಇದು ತಲೆಯಲ್ಲಿ ಇದ್ದರೆ ಖಂಡಿತವಾಗ್ಲೂ ಇದರ ಉಪಯೋಗ ಹೆಚ್ಚು ಅಂತಲೇ ಹೇಳ್ಬೋದು. ಅಥವಾ ಒಂದಿನ ಹಾಗೇ ಬಿಡ್ತೀವಿ ಅಂದರೆ ಖಂಡಿತವಾಗ್ಲೂ ಬಿಡ್ಬೋದು. ಬರೀ ರೂಟ್ಸಿಗೆ ಅಪ್ಲೈ ಮಾಡಿ ಹಾಗೆ ಬಿಟ್ಟು ಒಂದಿನ ಹಾಗೆ ಬಿಡ್ಬೋದು, ರಾತ್ರಿ ಪೂರ ಹಾಗೆ ಬಿಡ್ಬೋದು, ಅಥವಾ ಒಂದು ಎರಡು ಮೂರು ಗಂಟೆನಾದರೂ ಹಾಗೇ ಬಿಟ್ಬಿಟ್ಟು ನಂತರ ನೀಟಾಗಿ ಹೇರ್ ವಾಶನ್ನು ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ವಾರದಲ್ಲಿ ಎರಡರಿಂದ ಮೂರು ಬಾರಿನಾದರೂ ಈ ರೀತಿ ಮಾಡ್ತಾ ಬನ್ನಿ. ಹಂಡ್ರೆಡ್ ಪರ್ಸೆಂಟಾಗಿ ವೈಟ್ ಹೇರ್ಸು ಕಂಪ್ಲೀಟಾಗಿ ಕಪ್ಪಾಗಲಿಕ್ಕೆ ಶುರುವಾಗುತ್ತೆ. ಕೂದಲು ವೈಟ್ ಆಗ್ತಿದೆ ಅಂದ ತಕ್ಷಣ ಖಂಡಿತವಾಗ್ಲೂ ಅದಕ್ಕೆ ಪರಿಹಾರ ಡೈಗಳನ್ನು, ಕೆಮಿಕಲ್ ಡೈಗಳನ್ನು ಹಚ್ಚೋದಂತಲೇ ಅಲ್ಲ, ಖಂಡಿತವಾಗ್ಲೂ ಈ ರೀತಿ ನ್ಯಾಚುರಲ್ ಆಯಿಲ್ಗಳನ್ನು ನಾವು ಮನೆಯಲ್ಲೇ ರೆಡಿ ಮಾಡಿ ಅಪ್ಲೈ ಮಾಡ್ತಾ ಬರೋದ್ರಿಂದ ನಮ್ಮ ಕೂದಲು ನ್ಯಾಚುರಲ್ ಆಗಿ ಬುಡದಿಂದನೇ ಕಪ್ಪಾಗ್ತಾ ಬರುತ್ತೆ. ಜೊತೆಗೆ ತುಂಬ ಬೇಗನೆ ಮತ್ತೆ ಬಿಳಿ ಕೂದಲು ಆಗೋದಿಲ್ಲ ಅಂತಲೇ ಹೇಳ್ಬೋದು. ಬುಡದಿಂದನೇ ಕಪ್ಪಾಗುತ್ತೆ, ಬೆಳೆಯುವಂಥದ್ದು ಸಹಿತವಾಗಿ ತುಂಬ ಕಪ್ಪಾಗಿಯೇ ಬೆಳೀಲಿಕ್ಕೆ ಹೆಲ್ಪ್ ಆಗುತ್ತೆ. ಗ್ರೋತು ಕೂಡ ತುಂಬ ಹೆಚ್ಚಾಗ್ತಾ ಹೋಗುತ್ತೆ. ಜೊತೆಗೆ ಹೇರ್ ಫಾಲನ್ನು ಕಡಿಮೆ ಮಾಡ್ಕೋಬೋದು. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಅನ್ನುವಂಥದ್ದು ಇರೋದಿಲ್ಲ. ಯಾವುದೇ ರೀತಿಯ ಹೇರ್ ಡ್ಯಾಮೇಜ್ ಆಗುವಂಥದ್ದು ಅಥವಾ ಅಲರ್ಜಿ ಆಗುವಂಥದ್ದು ಖಂಡಿತವಾಗ್ಲೂ ಇರೋದಿಲ್ಲ ಅಂತಲೇ ಹೇಳ್ಬೋದು. ತುಂಬ ಸರಳವಾಗಿ ಮಾಡ್ಕೊಳ್ಳೋದು, ಜೊತೆಗೆ ಇದರಿಂದ ಸಾಕಷ್ಟು ಉಪಯೋಗವನ್ನು ಇದು ನಮ್ಮ ಕೂದಲಿಗೆ ನೀಡ್ತಾ ಹೋಗುತ್ತೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ಸಬ್ಸ್ಕ್ರೈಬ್ ಆಗ್ತಾನೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.